Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಒಂದು ನಮ್ಮ ಅದೃಷ್ಟದ ಸಂಖ್ಯೆ ಅಂತಲೇ ಹೇಳ್ಬಹುದು. ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಅದರಲ್ಲಿ ನಮ್ಗೆ ಏನು ಸರಿಯಾಗಿ ಆದಾಯನೂ ಬರ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ, ನಮ್ಮ ಕಷ್ಟಕ್ಕೆ ತಕ್ಕಂಥ ಫಲ ಕೂಡ ಸಿಗ್ತಾ ಇಲ್ಲ ಅಂತ ಕೆಲವೊಂದು ಸಾರಿ ನಮಗೆ ಬೇಸರ ಆಗುತ್ತೆ. ಆದರೆ ಈ ಸಂಖ್ಯೆಗಳು ನಮ್ಮ ಧನದ ದ್ವಾರಗಳನ್ನು ಮುಚ್ಚೋಗಿದ್ದಾಗ ಅದನ್ನು ರಿಲೀಸ್ ಮಾಡುತ್ತೆ, ಓಪನ್ ಆಗುತ್ತೆ, ಅದೃಷ್ಟದ ಬಾಗಿಲು ಅನ್ನೋದು ತೆರೆದುಕೊಳ್ಳುತ್ತೆ, ಐಶ್ವರ್ಯ ಅನ್ನೋದು ಬರುತ್ತೆ. ಶುಕ್ರವಾರ ಒಳ್ಳೆ ದಿನ, ತಪ್ಪದೆ ಈ ಸಂಖ್ಯೆಗಳನ್ನು ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ. ಹೌದು, ನಮಗೆ ಏಂಜಲ್ ನಂಬರ್ಸು ಅನ್ನೋದು ಹಾಗೆ ಸ್ವಿಚ್ ವರ್ಡ್ಸ್ ಅನ್ನೋದು ದೇವತೆಗಳು ಏಂಜಲ್ಸ್ ನಮಗೆ ಕೊಟ್ಟಿರುವಂಥ ಒಂದು ಅದೃಷ್ಟ ಅಂತ ಹೇಳಬಹುದು. ನಾವು ಯಾವುದೇ ಒಂದು ಹಾರ್ಡ್ ವರ್ಕ್ ಮಾಡದೆ, ಕೆಲಸವನ್ನೇ ಮಾಡದೆ ಪರಿಹಾರವನ್ನು ಕೇಳೋದಕ್ಕಾಗೋದಿಲ್ಲ. ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಉತ್ತಮವಾದ ಸ್ಥಾನ ಬೇಕು ಅಂತ ನಾವು ಕೇಳ್ಕೊಳ್ತೀವಲ್ವ, ಅದು ನಮಗೆ ಇನ್ನಷ್ಟು ಜಾಸ್ತಿ ಅದೃಷ್ಟ ಅನ್ನೋದು ಅದ್ರ ಜೊತೆ ಬರಬೇಕು, ಹಾರ್ಡ್ ವರ್ಕ್ ಜೊತೆ ಅಂತ ಕೇಳಿಕೊಳ್ಳುವ ಸಂದರ್ಭದಲ್ಲಿ ಮಾಡಿಕೊಳ್ಳುವಂಥದ್ದು. ಎಷ್ಟೋ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ, ಅದಕ್ಕೆ ತಕ್ಕನಾದಂಥ ಒಂದು ಬೆಲೆ ಅನ್ನೋದು ಸಿಕ್ಕಿರೋದಿಲ್ಲ. ಸುಮ್ಮನೆ ಈಸಿಯಾಗಿ ಮಾಡ್ಕೊಳ್ತಾ ಇರುವಂಥವರಿಗೆ ಅದೃಷ್ಟ ಅನ್ನೋದು ಅವ್ರ ಮನೆ ಹತ್ರ ಬಂದು ಬಾಗಿಲು ತಟ್ಟುತ್ತೆ. ನೋಡ್ತಾ ಇರ್ತೀವಿ ತುಂಬ ಜನಕ್ಕೆ, ನಾವು ಎಷ್ಟೇ ಕಷ್ಟಪಟ್ಟರು ಯಾಕೆ ನಾವು ಇನ್ನೂ ಮೇಲಕ್ಕೆ ಬರ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಯಾಕೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ನಾವು ಈಗ ಅರ್ಜೆಂಟಿಗೆ ನಮಗೆ ದುಡ್ಡು ಸ್ವಲ್ಪ ಬೇಕಾಗಿದೆ, ಅದನ್ನು ನಾವು ಯಾವ ರೀತಿ ಪಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ನಾವು ಒಂದೊಂದು ಸಾರಿ ಅಂದ್ಕೊಳ್ತಾ ಇರ್ತೀವಿ. ಅಥವಾ ನಮಗೆ ಬರುವಂಥ ಸಂಬಳ ಇರುತ್ತೆ, ಬರುವಂಥ ದುಡ್ಡಿರುತ್ತೆ, ಅದು ಕೂಡ ಯಾಕೋ ಲೇಟ್ ಆಗ್ತಾ ಇದೆ, ಸಮಯಕ್ಕೆ ಸಿಗ್ತಾ ಇಲ್ಲ, ನಮ್ಮದೇ ದುಡ್ಡಾದರೂ ಕೂಡ ಸರಿಯಾದಂಥ ಒಂದು ಸಮಯ ಅನ್ನೋದು ಇಲ್ಲದೇ ಕಾಯಿಸ್ತಾ ಇದೆ ಅಂತಂದ್ಬಿಟ್ಟು ಬೇಜಾರಾಗುತ್ತೆ. ಅಂತಹ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಅಂತ ಹೇಳಬಹುದು. ಶುಕ್ರನ ಆಶೀರ್ವಾದ ಅನ್ನೋದು ಮನುಷ್ಯನಿಗೆ ಸಿಕ್ಕಿದಾಗ ನಮ್ಮ ಲೈಫಲ್ಲಿ ಎಲ್ಲವೂ ಕೂಡ ಬಿಂದಾಸಾಗಿರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದನ್ನು ನಾವು ತುಂಬ ಈಸಿಯಾಗಿ ಮಾಡಿಕೊಳ್ಳುವಂಥದ್ದು. ಸಾಕಷ್ಟು ಜನ ಅದು ನಂಬಿಕೆ ಇಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರ ಆಗಿರುತ್ತೆ, ಅದಕ್ಕೆ ಅದು ವರ್ಕ್ ಆಗೋದಿಲ್ಲ. ಆದರೆ ಮನಸ್ಫೂರ್ತಿಯಿಂದ ನಾವು ಯಾವುದನ್ನಾದರೂ ಒಂದು ಶ್ರದ್ಧೆಯಿಂದ ಆರಾಧನೆ ಮಾಡ್ತೀವಿ ಅಂದ್ಕೊಳ್ಳಿ, ಅದು ನಮಗೆ ತಪ್ಪದೇ ಸಿಗುತ್ತೆ. ಯಾಕಂದರೆ ಯಾವುದೇ ಕೆಲಸ ಆಗಿರಬಹುದು, ಯಾವುದೇ ಒಂದು ಪರಿಹಾರ ಆಗಿರ್ಬೋದು, ಸುಮ್ಮನೆ ಈಸಿಯಾಗಿ ನಮಗೆ ಯಾವುದೂ ಸಿಗೋದಿಲ್ಲ. ನಂಬಿಕೆ ಅನ್ನೋದು ಇದ್ದಾಗ, ಅದಕ್ಕೆ ಬೇಕಾದಂಥ ಒಂದು ಶ್ರಮ ಅನ್ನೋದು ಕೂಡ ಇದ್ದಾಗ ಈಸಿಯಾಗಿ ಆ ಒಂದು ಕೆಲಸ ಅನ್ನೋದು ಆಗದೇ ಇದ್ದರೂ ಕೂಡ ತಪ್ಪದೆ ಇದನ್ನೆಲ್ಲವೂ ಕೂಡ ನಾವು ಮಾಡಿರ್ತೀವಲ್ವ, ಆ ದೇವರ ಅನುಗ್ರಹದಿಂದ ನಮಗೆ ಸಿಗುತ್ತೆ ಅಂತ ಹೇಳಬಹುದು. ಕೈಗಳಲ್ಲಿ ನೀವು ಬರ್ಕೊಳ್ಳಿ, ಅಂದರೆ ನಿಮ್ಮ ಎಡಗೈಯಲ್ಲಿ ಬರ್ಕೊಳ್ಳೋದು ಬೆಸ್ಟು. ಯಾಕಂದರೆ ನಾವು ಕೆಲಸ ಅನ್ನೋದು ಜಾಸ್ತಿ ಬಲಗೈಯಲ್ಲೇ ಮಾಡ್ತಾ ಇರ್ತೀವಿ, ಅದು ಹೊರಟೋಗ್ಬಿಡುತ್ತೆ. ಅಳಿಸೋದಾಗ ಮತ್ತೆ ಮತ್ತೆ ಬರ್ಕೊಳ್ಬಹುದು. ಇದನ್ನು ನೋಡಿ, ಈ ರೀತಿ ಇದೆ. ಈ ಸಂಖ್ಯೆಗಳು ಬರೀ ದುಡ್ಡಿಗಾಗಿ ಮಾಡಿಕೊಳ್ಳುವಂಥದ್ದು. ಯಾಕಂದರೆ ದುಡ್ಡು ಅನ್ನೋದು ಸಾಲ ಮಾಡ್ಕೊಂಡಿದ್ದೀವಿ, ವಾಪಸ್ ನಮಗೆ ಅವ್ರಿಗೆ ತೀರಿಸ್ಬೇಕು, ತುಂಬಾ ಕಷ್ಟ ಇದೆ ಅಂತ ಹೇಳಿದ್ರೆ ಅಂತಹವರು 318 798 ಈ ಸಂಖ್ಯೆಗಳನ್ನು ಏನು ಮಾಡಬೇಕು, ನೀವು ಕೆಂಪು ಪೆನ್ನಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಈ ಸಂಖ್ಯೆಗಳನ್ನು ನೀವು ಬರ್ಕೊಂಡಾದಮೇಲೆ ಇದರ ಜೊತೆ ನಾನು ಸ್ವಿಚ್ ವರ್ಡ್ ಅನ್ನು ಕೂಡ ಹೇಳ್ತೀನಿ. ಬಹಳ ಶಕ್ತಿದಾಯಕವಾದಂಥ ಒಂದು ಸ್ವಿಚ್ ವರ್ಡ್. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ನಿಯಮ ಇಲ್ಲ ಸ್ನೇಹಿತರೆ. ನಾವು ಕಂಡೀಷನ್ ಇಲ್ಲದೆ ನಂಬಿಕೆಯಿಂದ ಮಾಡಿಕೊಳ್ಳುವಂಥದ್ದು. ಸಾಧ್ಯವಾದರೆ ನೀವು ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಅದಾಗಲಿಲ್ಲ ಅಂದರೆ ನಿಮ್ಮ ಸಮಯ ಯಾವ ರೀತಿ ಇರುತ್ತೆ ನೋಡಿ, ನಿಮಗೆ ಅನುಕೂಲ ತಕ್ಕಂಥ ಒಂದು ಸಮಯ ಅನ್ನೋದಿದ್ದಾಗ ಅದನ್ನು ಈ ಸಂಖ್ಯೆಗಳನ್ನು ಬರ್ಕೊಂಡಾದ್ಮೇಲೆ ಅದನ್ನು ಹೇಳ್ಕೊಳ್ತಾ ಬರಬೇಕು. ಇದನ್ನು ಹೇಳ್ಕೊಂಡಾಗ ನಮಗೆ ನಿಜವಾಗ್ಲೂ ನಮ್ಮ ಪರ್ಸಲ್ಲಿ ದುಡ್ಡು ನಿಲ್ಲೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಎಲ್ಲಿ ದುಡ್ಡಿಡ್ತೀವಿ ನೋಡಿ, ಆ ಜಾಗದಲ್ಲಿ ದುಡ್ಡಿರುತ್ತೆ. ಸುಖ ಸುಮ್ಮನೆ ಖರ್ಚಾಗೋದಿಲ್ಲ. ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಲ್ಲ, ಸುಮ್ಮನೆ ಏನೋ ಅಕೌಂಟ್ ಇಟ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ಕೆಲವೊಬ್ಬರು ಇರ್ತಾರೆ. ಆದರೆ ಬ್ಯಾಂಕಲ್ಲೂ ಕೂಡ ದುಡ್ಡಿರುವಂತೆ ಮಾಡುತ್ತೆ. ಏಕೆಂದರೆ ಇದು ಒಂಥರ ದುಡ್ಡಿನ ಆಕರ್ಷಿಸುವಂಥ ಒಂದು ಸಂಖ್ಯೆಗಳಾಗಿರುತ್ತೆ. ದುಡ್ಡನ್ನು ನಮ್ಮ ಕಡೆ ಮ್ಯಾಗ್ನೆಟ್ ರೀತಿ ಎಳೆದು ಬರುವಂಥ ಸಂಖ್ಯೆಗಳು ಇದಾಗಿರುತ್ತೆ. ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ಇದರಲ್ಲಿ ನಂಬಿಕೆ, ಶ್ರದ್ಧಾ, ಭಕ್ತಿ ಇದನ್ನು ನಾವು ಇಟ್ಕೊಂಡಾಗ ತಾಯಿ ಒಲ್ದು ಬರ್ತಾಳೆ. ಆದರೆ ಸುಖ ಸುಮ್ಮನೆ ಬರೋದಿಲ್ಲ. ಎಷ್ಟೋ ಜನ ಇವತ್ತೇ ಆಗ್ಬಿಡುತ್ತೆ ಕೆಲಸ, ಈ ಕ್ಷಣಕ್ಕಾಗುತ್ತೆ ನೋಡಿ, ನಮಗೆ ಫೋನ್ ಬರುತ್ತೆ, ಇನ್ನು ಕೆಲಸ ಆದಂಗೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ಎಷ್ಟೋ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಕೂಡ ಹೇಳ್ಕೊಂಡು ಹೋಗುತ್ತೆ. ಆದರೆ ಈ ಸಂಖ್ಯೆಗಳನ್ನು ಪದೇ ಪದೇ ಬರ್ಕೊಂಡು ನಾವು ಈಗ ಹೇಳುವಂಥ ಸ್ವಿಚ್ ವರ್ಡ್ ನೀವು ಇದನ್ನು ಹೇಳ್ಕೊಳ್ಳಿ. ಪದೇ ಪದೇ ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. Divine count, divine count, divine count ಅಂತ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ತುಂಬಾ ಪವರ್ಫುಲ್ ಇರುವಂಥ ಒಂದು ಸ್ವಿಚ್ ವರ್ಡ್ಸ್ ಇದೆಲ್ಲವೂ ಕೂಡ. ಇದನ್ನು ನೀವು ಎಷ್ಟು ಸಾರಿ ಯಾವಾಗ ಬೇಕಾದ್ರೂ ಹೇಳ್ಕೊಳ್ತಾ ಬನ್ನಿ. ನೋಡಿ, ನಿಮಗೆ ಯಾವುದಾದ್ರೂ ಸಾಲ ಇರೋದಿದ್ರೂ ಕೂಡ ಅದು ವಾಪಸ್ ಬರುತ್ತೆ. ಅಥವಾ ನೀವೇ ಏನಾದರೂ ಯಾರಿಗಾದ್ರೂ ಕೊಟ್ಟು ಬಿಟ್ಟಿದ್ರೂ ಕೂಡ ಅದು ಸಾಲ ಅಂತ ಕನ್ಸಿಡರ್ ಮಾಡದೇ ಇದ್ದರೂ ಕೂಡ ಅದು ವಾಪಸ್ ನಿಮಗೆ ಹುಡುಕೊಂಡು ಬರುವಂಥ ಒಂದು ಅದೃಷ್ಟ ಅನ್ನೋದು ತಂದುಕೊಡುತ್ತೆ ಈ ಸಂಖ್ಯೆಗಳು. ಹಾಗೆ ಈ ಒಂದು ಸ್ವಿಚ್ ವರ್ಡ್ಸು, ಇದು ಎರಡನ್ನೂ ಕೂಡ ನೀವು ಫಾಲೋ ಮಾಡ್ಕೊಳ್ಳಿ. ಇದರಿಂದ ಆಗುವಂಥ ಬದಲಾವಣೆ ನಿಮ್ಮ ಲೈಫಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೀವು ಬೇಕಂದರೆ ಬರ್ಕೊಳ್ಬಹುದು, ಬರ್ಕೊಂಡು ಕೂಡ ಒಂದು ಪರ್ಸಲ್ಲಿ ಇಟ್ಕೊಳ್ಬಹುದು. ಅಂದರೆ ದುಡ್ಡು ಎಲ್ಲಿಡ್ತೀರ ನೋಡಿ, ಆ ಜಾಗದಲ್ಲಿ ಪರ್ಸ್ ಒಳಗಡೆ ಇಟ್ಕೊಳ್ಳಿ. ಬರೆದು ಬಿಟ್ಟು ಕೂಡ ಕೆಂಪು ಪೆನ್ನಲ್ಲಿ ಬರ್ಕೊಳ್ಬಹುದು, ಇಲ್ಲಾಂದರೆ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಬಹುದು. ಬರ್ಕೊಂಡು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಇನ್ನೂ ದುಡ್ಡಿನ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ಇಷ್ಟು ಸುಲಭವಾಗಿ ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.